M R W V R W ಗಳಿಗೆ ಸಂತಸದ ಸುದ್ದಿ. M R W V R W ಗಳ ಕನಿಷ್ಠ ವೇತನ ಜಾರಿಗೊಳಿಸುವ ಸಲುವಾಗಿ ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ನಿರಂತರ ಒಂಬತ್ತು ದಿನಗಳ ಹೋರಾಟದ ಫಲವಾಗಿ ದಿನಾಂಕ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮೂರು ಗಂಟೆಗೆ ಸಭೆಯನ್ನು ಏರ್ಪಡಿಸಿ ಅಧಿಕೃತ ಪತ್ರವನ್ನು ಜಂಟಿ ನಿರ್ದೇಶಕರು ಪ್ರತಿಭಟನಾ ಸ್ಥಳದಲ್ಲೇ ರಾಜ್ಯ ಸಮಿತಿ ಮುಖಂಡರಿಗೆ ಹಸ್ತಾಂತರ ಮಾಡಿರುವ ವಿಷಯ ತಮ್ಮೆಲ್ಲರಿಗೂ ಗೊತ್ತಿದೆ. ಇಲಾಖೆಯ ಸಚಿವರ ಅನುಪಸ್ಥಿತಿಯ ಕಾರಣದಿಂದ ಈ ಸಭೆಯನ್ನು ಸಂಘದ ಮುಖಂಡರು ರದ್ದು ಮಾಡಿದ್ದರು. ಆದರೆ ಇದೀಗ ಸಂಘದ ಮುಖಂಡರು ಒಂದು ಮುಖ್ಯವಾದ ವಿಷಯ ತಿಳಿಸಿದ್ದಾರೆ. M R W, V R W ಕಾರ್ಯಕರ್ತರು ಎದೆಗುಂದದಿರಲಿ, ದೃತಿಗೆಡದಿರಲಿ ಎಂದು ಮನವಿ ಮಾಡಿದ್ದಾರೆ. ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಸಿಎಂ ಸಾಹೇಬರಿಗೆ ಭೇಟಿ ಮಾಡಿಸಲು ಪ್ರಭಾವಿ ರಾಜಕಾರಣಿಯೊಬ್ಬರು ಮುಂದಾಗಿದ್ದರು. ಕಾರಣಾಂತರಗಳಿಂದ ಮುಂದಿನ ಹದಿನೈದನೇ ತಾರೀಖಿನ ಒಳಗಾಗಿ ಭೇಟಿ ಮಾಡಿಸಿ ಮಾತುಕತೆಗೆ ವೇದಿಕೆ ಸಿದ್ಧಪಡಿಸುವುದಾಗಿ ತಿಳಿಸಿದ್ದಾರೆ. ಸುಮ್ಮನೆ ಕುಳಿತುಕೊಳ್ಳುವ ಜಾಯಮಾನ ನಮ್ಮದಲ್ಲ. ಮೂರು ವರ್ಷಗಳಿಂದ ನಿರಂತರವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದೇವೆ ಎಂಬ ಕಾರಣದಿಂದಲೇ ಕನಿಷ್ಠ ವೇತನದ ಫೈಲ್ ಪ್ರಸ್ತಾವನೆ ಆರ್ಥಿಕ ಇಲಾಖೆಯಲ್ಲಿ ಇದೆ ಎಂಬುದನ್ನು ಕಾರ್ಯಕರ್ತರು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಯಾರೇ ಕೈ ಬಿಡಲಿ, ಕೈ ಜೋಡಿಸಲಿ ನನ್ನ ಹೋರಾಟ ಹತ್ತಿಕ್ಕಲು ಸಾಧ್ಯವಿಲ್ಲ. ನನ್ನ ಪ್ರಯತ್ನ ನಿರಂತರವಾಗಿ ಮುಂದುವರಿಯಲಿದೆ. ದಡ ಸೇರಿಸುವವರೆಗೆ ನಾನು ಸುಮ್ಮನೆ ಕೂರಲಾರೆ. ನಂಬಿದ ಕಾರ್ಯಕರ್ತ ಬಂಧುಗಳು ಹಾಗೂ ಅಭಿಮಾನಿಗಳೇ ನನ್ನ ಪಾಲಿಗೆ ದೇವರಂತೆ. ಹೀಗಾಗಿ ದೇವರಿಗೆ ಕೊಟ್ಟ ಮಾತಿಗೆ ನಾನು ಬದ್ಧನಾಗಿರುತ್ತೇನೆ ಎಂದು ಸಂಘದ ಮುಖಂಡರಾದ ಅಂಬಾಜಿ ಮೇಟಿಯವರು ತಿಳಿಸಿದ್ದಾರೆ. ಆದ್ದರಿಂದ M R W, V R W ಗಳ ಕಾರ್ಯಕರ್ತರು ದೃತಿಗೆಡದಿರಲಿ ಮತ್ತು ಎದೆಗುಂದದಿರಲಿ ಎಂದು ಕಾರ್ಯಕರ್ತರಲ್ಲಿ ಈ ಮೂಲಕ ಮನವಿ ಮಾಡುತ್ತೇವೆ.